ಏನಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಈಗೊಂದು 4-5 ದಿವಸದಿಂದ ವೀಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ. ಊರಲ್ಲಿ ಏನೋ ಫಂಕ್ಷನ್ ಇತ್ತು, ಹೋಗಿದ್ದು, ಹಂಗಾಗಿ ಮಾಡೋಕ್ಕಾಗಲಿಲ್ಲ, ಕ್ಷಮಿಸ್ಬಿಡ್ರಿ. ದಯವಿಟ್ಟು ನಮ್ಮ GV Cartoons ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀವಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮ್ಮಂಥ ಇನ್ನೂ ಒಳ್ಳೆ ಹೊಸ ಹೊಸ ಯೂಟ್ಯೂಬರ್ಸ್ಗಳಿಗೆ ಪ್ರೋತ್ಸಾಹ ನೀಡಿ. ನೀವು ಕೂಡ ಪ್ರೋತ್ಸಾಹನೇ ನಮಗೆ ಅನ್ನ ಹಾಕುತ್ತೆ. ಏನೋ ಇದೊಂದು ನಮ್ಮದು ಒಂದು ಹೊಸ ಪ್ರಯತ್ನ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಕೈ ಜೋಡಿಸಿ ಅಷ್ಟೇ ನಾವು ನಿಮ್ಮಲ್ಲಿ ಕೇಳ್ಕೊಳೋದು. ಇವತ್ತು ಭಾನುವಾರ, ಯಾರ್ಯಾರ ಮನೆಯಲ್ಲಿ ಕೋಳಿ ಸಾರು, ಕುರಿ ಸಾರು, ಇನ್ನೂ ಏನೇನು ನಾನ್ ವೆಜ್ಜು ಮಾಡಿಕೊಂಡು ತಿಂತಾಯಿದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿರಿ. ನಮಗೂ ಇವತ್ತು ಭಾನುವಾರ ಆಗಿರೋದ್ರಿಂದ ಬಾಯೆಲ್ಲ ಒಂಥರ ಇದಾಗ್ತೈತೆ, ಏನಾರ ತಿನ್ನಬೇಕು ನಾನ್ ವೆಜ್ಜು ಅಂತ ಅನ್ನಿಸ್ತೈತೆ. ನನ್ನ ಮಗಂಗೂ ನನ್ನ ಸೊಸೆಗೂ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಇವತ್ತು ನಿಮ್ಮ ಮನೆಗಳಲ್ಲಿ ಯಾರ್ಯಾರು ನಾನ್ ವೆಜ್ ಮಾಡಿದ್ದೀರಾ, ಕಮೆಂಟ್ ಮಾಡಿ ತಿಳಿಸಿ. ತಡಿ ನೋಡೋಣ, ಡೆಲ್ಲಿ ಕೇಳೇ ಬಿಡ್ತೀನಿ, ಏನಾನ ತಗೊಂಬರ್ರಿ ಇವತ್ತು ಅಂತನ, ಏನು ಹೇಳ್ತಾರೆ ನೋಡೋಣ ತಡಿ. ನನ್ನ ಮಗಂಗೆ ಹೇಳ್ತೀನಿ, ತತ್ತನ ಹೆಂಗೆ ಗೊತ್ತಾಗುತ್ತೆ. ರಮೇಶ, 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 ಏನು ಮಾಡ್ತಿದ್ದೆ ಒಳಗೆ? ಬರ ಆಚೆಗೆ. ರಮೇಶ, ಇದ್ಯಾ ಒಳಗೆ? ಇದ್ಯಾಕತ್ತೆ ಹಿಂಗೆ ಅರ್ಚ್ಕೊಂತ ಇದೆಯಾ? ಯಾಕೆ, ಏನಾತು? ಏಯ್, ನಾನು ನಿನ್ನ ಕರೆದೇನೆ, ನನ್ನ ಮಗನ್ನ ನಾನು ಕರೆದಿದ್ದು ನಾನು. ನೀನು ಯಾಕೆ ಬಂದೆ? ಹೋಗಿ ಕಳ್ಸೋಗ ಅವನು. ಕಳ್ಸಕ್ಕೆ ಅಯ್ಯಪ್ಪ ಇದ್ರಲ್ವಾ? ಅಯ್ಯಪ್ಪ ಬೆಳಗ್ಗೆನೆ ಎದ್ದು ಎಲ್ಲ ಹೊಲ್ತಕ್ಕೆ ಹೋಗ್ಬತ್ತೀನಿ ಅಂತ ಹೋಯ್ತು. ಯಾಕೆ, ಏನಾಯ್ತು ಈಗ? ಅದೇನು ಹೇಳು ನನ್ನ ಕೈಲೇನೆ. ಏ ಯಾಕೂ ಇಲ್ಲ, ಇವತ್ತು ಭಾನುವಾರ ಅಲ್ವಾ, ಮೊನ್ನೆಲ್ಲ ಅಲ್ಲಿ ಫಂಕ್ಷನ್ಗೆ ಹೋಗಿದ್ವಲ್ಲ, ಅಲ್ಲಿ ಸೀಪ ತಿಂದು ಬಾಯೆಲ್ಲ ಒಂಥರ ಇದಾದಂಗೆ ಆಗೈತಿ. ಏನಾರ ಖಾರ ತಿನ್ಬೇಕು ಅನ್ನಿಸ್ತೈತಿ ಕಣೆ. ಅದಕ್ಕೇನೆ ಇವತ್ತು ಭಾನುವಾರ ಅಲ್ವಾ, ಚಿಕನ್ನ ಏನಾನ ತಾಂಬ ಅಂತ ಹೇಳೋಣ ಅಂತ ಕೂಗಿ ನಮ್ಮ. ಹಂಗಾರೆ ಎತ್ತೋದ ಅವನು ನೋಡ್ದ ನಮ್ಮ ಅತ್ತೆ ಕತೆಯ. ಇವತ್ತು ಭಾನುವಾರ ಅಂತೆ, ಬಾಯೆಲ್ಲ ಒಂಥರ ಕೆಟ್ಟದಂಗೆ ಆಗಿತ್ತಂತೆ, ಕೋಳಿ ಸಾರು ಮಾಡ್ಬೇಕಂತೆ. ಸರಿಯಾದ್ದು ಇವತ್ತೇ. ಓಹೋ, ಏನೇ ಅದು ಅತ್ಲಕ್ ತಿರಿಕಂಡು ಗೊಣಕಂತ ಇದೆಯಾ? ಅದೇನು ಹೇಳು. ಏನು ಮಾಡ್ತಾರಪ್ಪ ಗೊತ್ತಿಲ್ಲ, ಬೆಳಗ್ಗೆನೆ ಎದ್ದು ಹೊಲ್ತಕ್ಕೆ ಹೋಗ್ಯವ್ರೆ, ಬಂದಾಗ ಹೇಳು. ಅಯ್ಯಪ್ಪ ತಂದು ಕೊಟ್ರೆ ಸಾರು ಮಾಡಿಕ್ತೀನಿ, ನಂದೇನಿಲ್ಲ. ಇವಾಗ ತಿಂಡಿ ಮಾಡಿದ್ದೀನಿ, ಬಾ ತಿನ್ ಬಾ ಅವಲಕ್ಕಿನ. ಏ ಹೋಗೆ ಅತ್ತ, ಈ ಅವಲಕ್ಕಿ ಉಪ್ಪಿಟ್ಟು ಅಂಥವೆಲ್ಲ ಯಾರು ತಿಂತಾರಿ? ಏ ಹೋಗಮ್ಮ ಅತ್ತ, ನನಗೆ ಒಂಥರ ಬಾಯೆಲ್ಲ ಕೆಟ್ಟಂಗಾಯ್ತೆ, ನನಗೆ ಕೋಳಿ ಸಾರ ಗುಣ ಉಣ್ಬೇಕು ಅನ್ನಿಸ್ತೈತೆ, ಅದಕ್ಕೆ ಕರೆದಿದ್ದು ಅವನ್ನ. ಸರಿ, ಬಂದಮೇಲೆ ಹೇಳ್ತೀನಿ ನೋಡೋಣ. ಕೋಳಿ ಕಟ್ ಮಾಡಿಸ್ಕೊಂಬಂದು ಕೊಟ್ಟರೆ ಅಚ್ಚುಕಟ್ಟಾಗಿ ಅನ್ನ ಮುದ್ದೆ ಸಾರು ಮಾಡಿಕ್ಕು ಉಂಬನ ಎಲ್ಲರೂ. ಸರಿ ಆಯಿತು, ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ಅವಲಕ್ಕಿ ಹಾಕ್ಕೊಂಬತ್ತೀನಿ, ತಿನ್ನತಿ, ಹೊಟ್ಟೆ ಹಸಿತೈತಿ. ನಮ್ಮ ಅಡುಗೆ ಮಾಡತಕ್ಕ ಹಂಗೆ ಇರ್ತೀಯ, ತಿನ್ನು ಒಂದು ಸ್ವಲ್ಪ ತಿಂಡಿನ, ಆಮೇಲೆ ಮಧ್ಯಾಹ್ನಕ್ಕೆ ಮಾಡೋಕ್ಕಾಗುತ್ತೆ ಅಡುಗೆನ. ಹ್ಞೂ ಸರಿ ಅಮ್ಮ, ಆಯಿತು, ಹಂಗೆ ಮಾಡಿಗೇನು ಒಂದು ಸ್ವಲ್ಪ ಹಾಕ್ಯಂಬ ಹೋಗು, ನನಗೇನು ಶಾನೆ ಬೇಡ, ಒಂದು ಇಟೇ ಇಟ್ಟು ಹಾಕ್ಯಂಬ ಸಾಕು, ಮಧ್ಯಾಹ್ನ ತಕ ಹಂಗೆ ಇರಂಗಿ. ಸರಿ ಹಾಕ್ಯಂಬತ್ತೀನಿ ತಡಿ. ತಳತೆ ತಿನ್ನು.
ಏನು ಅವಲಕ್ಕಿನೋ ಏನು ಉಪ್ಪಿಟ್ಟು, ಏ ತಿನ್ನಕ್ಕಾಗಲ್ಲ ತೆಗಿರಿ ಅತ್ತ. ನಮ್ಮಂಥ ಹಳ್ಳಿ ಜನಕ್ಕೆ ಏನಿದ್ರು ಬೆಳಗ್ಗೆ ಆದರೆ ಅನ್ನ ಮುದ್ದೆ ಸಾರು ಇದ್ರೇನೇನೆ ನಮಗೆ.
ಅತ್ತೆ, ಅತ್ತೆ, ಏನ್ ಮಾಡ್ತಾ ಇದೀಯ? ಚೆನ್ನಾಗಿದ್ಯಾ?
ಓಹೋ, ಇವನ ಬಂದು ಅಕ್ಳಿಸ್ಕೊಂಡ ನನ್ನ ಸೊಸೆ ತಮ್ಮ. ಇವತ್ತು ಭಾನುವಾರ ಏನಾನ ಸ್ಪೆಷಲ್ ಮಾಡ್ಕೊಂಡು ತಿನ್ನೋಣ ಅಂದರೆ ಯಾರನ ಒಬ್ಬೊಬ್ರು ಅಕ್ರಿಸ್ಕೊಂಡ್ಬಿಡ್ತಾರೆ ಕಣಪ್ಪ ನಮ್ಮ ಮನೆಗೆ. ಏ ಹೋಗತ್ತೆ. ಹ್ಞೂನಪ್ಪ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾನ ಗಿರೀಶ? ಏನು ಬಂದ್ಬಿಟ್ಟೆ ಅಪರೂಪಕ್ಕೆ ಬಂದಪ್ಪ ನಮ್ಮ ಮನೆ ಕಡೆಗೆ. ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಎಲ್ಲ ಚೆನ್ನಾಗವ್ರಾ? ನಿಮ್ಮ ಅಕ್ಕಯ್ಯ ಒಳಗವಳು ನೋಡು.
ಹ್ಞೂನತ್ತೆ, ಎಲ್ಲ ಚೆನ್ನಾಗವ್ರಿ. ನೀವು ಚೆನ್ನಾಗಿದ್ದೀರಾ? ಬಾವ ಎಲ್ಲೋದ್ರು?
ನಿಮ್ಮ ಮಾಮ ಹೊಲ್ತಕ್ಕೆ ಹೋಗ್ಯಾವನೆ, ನಿಮ್ಮ ಅಕ್ಕ ಒಳಗವಳು ನೋಡು. ತಿಂಡಿ ತಿನ್ನು ಹೋಗು.
ಹ್ಮ್, ಸರಿ ಅತ್ತೆ, ಆಯ್ತು. ಅಕ್ಕ, ಅಕ್ಕ, ಅಕ್ಕ.
ಓ ಬಾರ ಗಿರೀಶ, ಬಾ. ಚೆನ್ನಾಗಿದ್ಯಾ? ತಿಂಡಿ ತಿನ್ ಬಾ. ಅಪ್ಪ ಅಮ್ಮ ಎಲ್ಲ ಚೆನ್ನಾಗವ್ರಾ? ಏನು ಇದ್ಕಿದ್ದಂಗೆ ಬಂದ್ಬಿಟ್ಟೆ, ಏನು ಸಮಾಚಾರ?
ಅದು ಅಕ್ಕ, ಹಿಂಗೆ ಡ್ಯೂಟಿಗೆ ರಜಾ ಇತ್ತು, ಸುಮ್ನೆ ನಿನ್ನ ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಕಣಕ್ಕ ನಾನೇನೆ. ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರೆ, ನಾನೇ ನಿನ್ನ ನೋಡ್ಬೇಕು ಅನ್ನಿಸ್ತಾ ಇತ್ತು, ಅದಕ್ಕೆ ರಜಾ ಇತ್ತಲ್ಲ ಬಂದೆ ಕಣಕ್ಕ. ನೀನ್ ಚೆನ್ನಾಗಿದ್ಯಾ? ಬಾವ ಚೆನ್ನಾಗಿದ್ದಾರಾ?
ಹ್ಞೂ ಕಣ, ನಾನು ಚೆನ್ನಾಗಿದ್ದೀನಿ, ಅವರು ಚೆನ್ನಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದೀವಿ. ಬಾ ಕುತ್ಕೋ ಬಾ, ತಿಂಡಿ ತಿನ್ ಬಾ.
ತಿಂಡಿ ಏನ್ ಬೇಡ ಬಿಡು ಅಕ್ಕ, ಬರ್ಬೇಕಾದ್ರೆ ತಿನ್ಕೊಂಡ್ ಬಂದೆ, ತಿಂಡಿ ಏನ್ ಬೇಡ. ಹಂಗಾರೆ ಮಾಮ ಹೊಲ್ತಕ್ ಹೋಗೈತೇನು?
ಹ್ಞೂ ಕಣ, ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಕಾಫಿ ಕುಡಿದು ಹೋದ್ರು ಹೊಲ್ತಕ್ಕೆ, ಇನ್ನೂ ಬಂದಿಲ್ಲ. ಕುತ್ಕ, ಒಂದ್ ಸ್ವಲ್ಪ ತಿನ್ನು ತಿಂಡಿನ.
ಬೇಡ ಅಕ್ಕ, ನನ್ಗೇನು ಹೊಟ್ಟೆ ಹಸ್ತಿಲ್ಲ ಇವಾಗ, ಆಮೇಲೆ ಬೇಕಾದ್ರೆ ತಿಂತೀನಿ. ನೀನ್ ತಿನ್ನೋಗು, ನೀನ್ ತಿಂದು ಅಲ್ಲೇ ತಿಂಡಿನ?
ಇನ್ನೂ ಇಲ್ಲ ಕಣ, ಇವಾಗಿನ ನಮ್ಮ ಅತ್ತೆಗೆ ಹಾಕೊಟ್ಟು ನಾನು ತಿನ್ನೋಣ ಅಂತ ಹೋಗ್ತಿದ್ದೆ, ಅಷ್ಟೊತ್ತಿಗೆ ನೀನು ಬಂದಲ್ಲ ಕೂಗ್ದಲ್ಲ, ಅದಕ್ಕೆ ಆಚೆಗೆ ಬಂದೆ. ಸರಿ ಆಯ್ತು ಕುತ್ಕೋ, ಕಾಫಿನಾದ್ರೂ ಮಾಡ್ತೀನಿ ಕುಡಿಯುವಂತೆ.
ಸರಿ ಅಕ್ಕ ಆಯ್ತು, ನೀನ್ ಫಸ್ಟ್ ತಿಂಡಿ ತಿನ್ನೋಗು.
ಬಾರಪ್ಪ ಗಿರೀಶ, ಬಾ ಕೂಕ ಬಾ ಇತ್ಲಾಗಿ. ಕಾಫಿ ಮಾಡ್ತಾಳೆ ನಿಮ್ಮ ಅಕ್ಕ ಕುಡಿಯುವಂತೆ, ಬಾ ಇತ್ಲ ಕೂಕ ಬಾ. ತಿಂಡಿ ತಿನ್ನು ಅಂದ್ರೆ ಬೇಡ ಅಂತೀಯ?
ಬೇಡ ಅತ್ತೆ, ನಾನು ಬರ್ಬೇಕಾದ್ರೆ ಇನ್ನೂ ತಿನ್ಕೊಂಡ್ ಬಂದಿದ್ದೆ, ಹೊಟ್ಟೆ ಹಸ್ತಿಲ್ಲ, ಆಮೇಲೆ ಬೇಕಾದ್ರೆ ತಿಂತೀನಿ, ನನ್ಗೇನ್ ಬೇಡ, ನೀವು ತಿನ್ನಿ.
ಇನ್ನೇನಪ್ಪ ಗಿರೀಶ, ನಿನ್ಗೆ ಎಣ್ಗಿನ್ ನೋಡ್ತಾವ್ರ ನಿಮ್ಮಪ್ಪ ನಿಮ್ಮಮ್ಮ?
ಇನ್ನೂ ಇಲ್ಲ ಅತ್ತೆ, ನಾನೇ ಬೇಡ ಅಂತ ಹೇಳಿದ್ದೀನಿ. ನಾನಿನ್ನು ಮೊನ್ನೆ ಇನ್ನೂ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಲ್ಲ, ಇನ್ನೂ ಒಂದ್ 2 ವರ್ಷ ಬೇಡ ಅಂತ ಹೇಳಿದ್ದೀನಿ ನಾನೇ ಮನೇಲಿ, ಇನ್ನೂ ಯಾರನ್ನೂ ನೋಡಿಲ್ಲ ಅತ್ತೆ.
ಏ ಹಂಗಂದ್ರೆ ಹೆಂಗಪ್ಪ, ಇನ್ನೇನು ಕೆಲ್ಸಕ್ಕೆ ಸೇರ್ಕೊಂಡಿದ್ಯಲ್ಲ, ಎಲ್ಲ ಹೆಣ್ಗಳು ನೋಡು ಅನ್ನು, ನೋಡಿದ್ರೆ ಒಂದಲ್ಲ ಒಂದು ಸೆಟ್ ಆಗ್ತವೆ. ಇನ್ನು ನೋಡ್ತಿದ್ದಂಗೆ ಹೆಣ್ಣು ಅದು ಬಿಡುತ್ತಾ ಏನು ಗಿರೀಶ? ಒಂದಲ್ಲ ಒಂದು ಹುಡುಕ್ಬೇಕಪ್ಪ ಹೆಣ್ಗಳ, ಹುಡ್ಕಿರೆ ತಾನೇ ಸಿಗೋದು. ನೋಡು ಅಂತ ಹೇಳು ನಿಮ್ಮ ಅಪ್ಪ ನಿಮ್ಮ ಅಮ್ಮಗೆ. ಇನ್ನೇನು ನಿನಗೂ ಆಲೆ ಮದುವೆ ವಯಸ್ಸು ವಯಸ್ಸು ಮೀರಿದ ಆಮೇಲೆ ಯಾರು ಹೆಣ್ಣು ಕೊಡಲ್ಲ ಕಣೋ ಗಿರೀಶ.
ಏ ಇವಾಗಲೇ ಏನ್ ಅರ್ಜೆಂಟ್ ಬಿಡಿ ಅತ್ತೆ, ನೋಡಿದ್ರೆ ಆಗುತ್ತೆ ನಿಧಾನಕ್ಕೆ, ಮದ್ವೆ ಆದ್ರೆ ಆಗುತ್ತೆ ನಿಧಾನಕ್ಕೆ, ಏನ್ ಇವಾಗ ಅರ್ಜೆಂಟ್?
ಹಂಗಲ್ಲ ಕಣ್ ಗಿರೀಶ, ಇವಾಗ ಹೆಣ್ಗಳು ಸಿಗ್ತಾ ಇರೋದೇ ಕಮ್ಮಿ, ಅಂಥದ್ರಾಗೆ ನೀವು ಲೇಟ್ ಮಾಡಿರಿ ಹೆಂಗ? ನೀವು ಹೆಣ್ಣು ಹುಡ್ಕ ಅಂತ ಕಾಲಕ್ಕೆ ಹೆಣ್ಗಳು ಸಿಗಲ್ಲಪ್ಪ ಜಲ್ದು, ಅವಾಗ ಏನು ಮಾಡ್ತೀರಾ? ಇವಾಗ ಹುಡುಕ್ತಾ ಇದ್ರೆ ಒಂದಲ್ಲ ಒಂದು ಒಳ್ಳೆ ಸಂಬಂಧ ಸಿಕ್ಕೇ ಸಿಗ್ತೈತಿ. ಸಿಕ್ತಿದ್ದಂಗೆ ಮದುವೆ ಮಾಡಿರಾತು. ನೋಡ್ರಪ್ಪ, ನೀವು ಈಗಿನ ಕಾಲದ ಹುಡುಗರು ನಮ್ಮಂಥ ಮಾತು ಕೇಳ್ತೀರಾ? ನಿಮ್ಗೆ ಹೆಂಗೆ ಮನ್ಸಿಗೆ ಬರುತ್ತೋ ಹಂಗೆ ಮಾಡ್ರಿ, ನಮಗೇನೋ ತಿಳಿದಿದ್ದು ನಾವು ಹೇಳಿದ್ದೀವಿ ಅಷ್ಟೇ, ಇನ್ನೇನು ಇಲ್ಲಪ್ಪ.
ಹ್ಞೂ ಸರಿ ಬಿಡಿ ಅತ್ತೆ, ಹೇಳ್ತೀನಿ ನಮ್ಮ ಅಪ್ಪ ನಮ್ಮ ಅಮ್ಮಂಗೆ, ಯಾರಾದ್ರೂ ಒಳ್ಳೆ ಸಂಬಂಧ ಇದ್ರೆ ಹುಡುಕಿ ಅಂತ ಹೇಳ್ತೀನಿ. ಇನ್ನೇನತ್ತೆ ಸಮಾಚಾರ?
ಏನೂ ಇಲ್ಲಪ್ಪ, ನೀನೇ ಹೇಳ್ಬೇಕು. ಕೆಲ್ಸಕ್ಕೆ ಯಾವಾಗ ಸೇರ್ಕೊಂಡೆ? ಅದೇ ಎಷ್ಟು ದಿವಸ ಆಯ್ತು ಕೆಲ್ಸಕ್ಕೆ ಸೇರ್ಕೊಂಡು? ಎಷ್ಟು ಕೊಡ್ತಾರೆ ಸಂಬಳನ?
ಅತ್ತೆ, ನಾನು ಕೆಲಸ ಮಾಡೋದು ಬೆಂಗಳೂರಲ್ಲಿ. ಒಂದು ಕಂಪ್ನಿಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ. 2 ತಿಂಗಳಾಯ್ತು ನಾನು ಇನ್ನೂ ಸೇರ್ಕೊಂಡು. ಸಂಬಳ ಬಂದು 20,000 ಕೊಡ್ತಾರೆ ಅತ್ತೆ. ಅಲ್ಲೇ ರೂಮ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಜೊತೆ. ರೂಮ್ ಖರ್ಚು ಅದು ಇದು ಎಲ್ಲ ಒಂದು ತಿಂಗಳಿಗೆ ಒಂದು 5,000 ಬೇಕಾಗುತ್ತೆ. ಮಿಕ್ಕಿದ್ದು ಅಪ್ಪ ಅಮ್ಮಂಗೆ ತಂದು ಕೊಡ್ತೀನಿ ಅತ್ತೆ.
ಏ ಸಿಟಿ ಕಡೆಗೆ ಜನ ಸರಿ ಇಲ್ಲ ಅಂತಾರೆ, ನೋಡಿ ಮಾಡಿ ಫ್ರೆಂಡ್ಗಳು ಮಾಡ್ಕೊಳಪ್ಪ. ಆಮೇಲೆ ಆಫೀಸ್ನಾಗೂ ರೂಮಾಗ ಮಾಡಿದ್ದೀನಿ ಅಂದಲ್ಲ, ಅದ್ರಾಗೂ ಅಷ್ಟೇ. ಒಳ್ಳೆ ಹುಡುಗರ್ನ ನೋಡಿ ಫ್ರೆಂಡ್ಶಿಪ್ ಮಾಡ್ಕ. ಆಮೇಲೆ ನಾಳೆ ದಿವಸ ಏನಾನ ಹೆಚ್ಚು ಕಮ್ಮಿ ಆಗಿ ನಿನ್ನ ತಲೆ ಮೇಲೆ ಬಂದ್ಗಿಂದವು ಏನನ.
ಹ್ಞೂ ಅತ್ತೆ, ನನಗೂ ಗೊತ್ತು. ಅಂತ ಯಾರು ಹುಡುಗರು ಫ್ರೆಂಡ್ಗಳು, ನನ್ನ ಫ್ರೆಂಡ್ಗಳೆಲ್ಲ ಒಳ್ಳೆಯರೇನೆ. ಅಂಥವ್ರು ಯಾರು ಕೆಟ್ಟ ಹುಡುಗರು ಯಾರೂ ಇಲ್ಲ. ನಾನು ನೋಡಿ ಫ್ರೆಂಡ್ಶಿಪ್ ಮಾಡಿದ್ದೀನಿ. ಒಳ್ಳೆ ಹುಡುಗರೇನೆ, ಏನು ತೊಂದರೆ ಏನಿಲ್ಲ ಅತ್ತೆ, ಚೆನ್ನಾಗಿದ್ದೀನಿ.
ತಡ ರಮೇಶ, ಕಾಫಿ ಕುಡಿ. ಅತ್ತೆ, ನಿಮಗೆ ತರನ ಕಾಫಿನ? ಹ್ಞೂ, ತಾಂಬೋಗಮ್ಮ, ನನಗೊಂದು ತೊಟ್ಟ. ತಿಂಡಿ ತಿನ್ನಲ್ಲ, ಒಂದು ತೊಟ್ಟು ಕುಡಿದ್ರೇನೆ ಅದು ಸಮಾಧಾನ ಆಗೋದು. ತಗೊಂಬಾ ಹೋಗು. ಸರಿನಪ್ಪ, ಆಯಿತು. ನಿಮ್ದೆಲ್ಲ ತಿಂಡಿ ಆಯ್ತಾ? ನಮ್ಮ ಮನೆಗೆ ನನ್ನ ಸೊಸೆ ತಮ್ಮ ಗಿರೀಶ ಬಂದವನಿ, ನೋಡಿರಲ್ಲ ನೀವೇನೆ. ಇವತ್ತು ಭಾನುವಾರ ಬೇರೆ, ಸ್ಪೆಷಲ್ ಮಾಡೋಣ ಅಂತ ನಮ್ಮ ಮನೆಗೆ. ನೆಂಟರು ಬೇರೆ ಬಂದ ಮೇಲೆ ಮಾಡಲೇಬೇಕು ಸ್ಪೆಷಲ್ಲ. ನಿಮ್ಮ ಮನೇಲೂ ಸ್ಪೆಷಲ್ ಮಾಡ್ಕೊಂಡು ಊಟ ಮಾಡಿರಿ ನೀವು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕ್ ಮಾಡಿದ್ರೇ ನಾವು ಹಾಕೋ ವೀಡಿಯೋಗಳು ನಿಮಗೆ ಇಷ್ಟ ಆಗಿದೆ ಅಂತ ನಮ್ಗೆ ಅರ್ಥ ಆಗೋದು. ಅದಕ್ಕೇ ನಮ್ಮ ವೀಡಿಯೋಗಳಿಗೆ ಲೈಕ್ ಮಾಡಿ. ಇನ್ನು ನಾವೇನೇನು ತಪ್ಪು ಮಾಡ್ತಾಯಿದ್ದೀವಿ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ, ನಾವು ತಿದ್ಕೊಂಡು ವೀಡಿಯೋಗಳನ್ನ ಮಾಡ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಪ್ಪ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.